ಹಾಯ್ ಹಲೋ ನಮಸ್ಕಾರ ರೀ ನಮ್ಮ ಮಂದಿಗೆ. ನಿಮಗೆ ತಮ್ಲೈನ್ ನೋಡಿ ಗೊತ್ತಾಗಿರ್ತದೆ, ನಾವು ಇವತ್ತು ಹೊಂಟೀವಿ ಚಿಕ್ಕಮಂಗ್ಳೂರು. ಬರ್ರಿ, ಲೇಟ್ ಮಾಡ್ದೆ ಸೀದಾ ನಿಮಗೆ ಚಿಕ್ಕಮಂಗ್ಳೂರಾಗ ಸಿಗೋಣಂತ. ಬರ್ರಿ ಹೋಗೋಣ.
ಎದೆಯೊಳಗೆ ನೀಳಿದು ಜಡಮನದ ಮೌನ ಮುರಿದು ಬಿಸಿ ಉಸಿರನ್ನು ನೀ ಬಗೆದು
ಇವ್ ನೋಡ್ರಿ, ಇವ್ರಿ ಬಕೇರಿ, ಇವ ಬಕೇರಿ, ಇವ
ನಿಟ್ಟುಸಿರನ್ನು ನೀ ತೆಗೆದು
ಇವ್ರಿ ವಿಷಯ, ಇವ್ ಮತ್ತ ವಿಷಯ.
ಆವರಿ.
ಬಂದ ಬಿಟ್ಟು ನೋಡ್ರಿ ಚಿಕ್ಕಮಂಗ್ಳೂರು. ನಾವು ಹೋದಾಗ ಏನು ಸೀನ್ರಿ ಇತ್ತು ರೀ, ಭಾರಿ ಮಜಾ ಬರತ್ತೈತೆ ರೀ ಕಾರ್ ಓಡ್ಸಕ್ಕೆ. ಮೋಡದ ಮಧ್ಯೆ ನಾವು ಹೋಗುದಂತಿ ಅದು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ರೆ ಗೊತ್ತಾಗಲ್ಲ, ಅಷ್ಟು ಭಾರಿ ಇತ್ತು ರೀ. ಭಾರಿ ಮಜಾ ಬಂತು ಟ್ರಿಪ್ ಹೋಗಕ್ಕೆ. ಬರ್ರಿ, ಇನ್ನು ಮುಂದೆ ನಿಮ್ಗೆ ಇನ್ನೂ ಒಂದು ಮೇನ್ ಮ್ಯಾಟ್ರ್ ಅದ, ಅದನ್ನು ತೋರಿಸ್ತೀವಿ ಅಂತೇಳಿ. ಇದೆಲ್ಲ ಮ್ಯಾಟ್ರ್ ಇರೋದು ಮೇನ್ ಇದು ನೋಡ್ರಿ, ಮೀನು ಊಟ. ನಾವು ಬಂದಿರು ಮೀನು ಊಟ ಮಾಡಕ್ಕೆ. ಮೀನು ಊಟದಾಗ ಇದೊಂದು ನಮ್ಗೆ ಬಾಂಗ್ಡಾ ಮೀನು ಒಂದು ಕೊಟ್ಟಿದ್ರು. ಇದು ರೈಸ್ ನಮ್ಮ ಚುಮ್ಮರಿ ಇದ್ದಂಗೆ ಇದ್ದು ರೈಸ್ ಇದು. ಇದು ಅವ್ರ ಕಡೆನ ಸ್ಪೆಷಲ್ ಇದು ರೈಸ. ಅದ್ರ ಜೊತೆ ಮೀನು ಸಾರು ಹಚ್ಕೊಂಡು ಸ್ವಲ್ಪ ಈರುಳ್ಳಿ ಅಟ್ಟು ಕಡ್ಕೊಂಡು ತಿಂದು. ಇದು ಪ್ಲೇಸ್ ಯಾವುದೋ ಹಳೆ ಮನೆ ಇದ್ದಂಗೆ ಐತ್ರಿ, ನಮ್ಮ ಅಜ್ಜಗಳು ಇರ್ತಿರಲ್ಲ ಅಂಥ ಮನೆ ಇದ್ದಂಗೆ ಇತ್ತು ನೋಡ್ರಿಪ್ಪ. ಅದು ಮಸ್ತ್ ಊಟ ಅಂತೂ ಮಸ್ತ್ ಇತ್ತು, ಮಸ್ತ್ ಹೊಡ್ಯಾತಿದ್ವು ಎಲ್ಲ. ನಮ್ಮ ದೋಸ್ತರೆಲ್ಲ ಕೇಳಿ ಕೇಳಿ ಇನ್ನೊಂದು ಸತ ಹಾಕಿಸ್ಕೊಂಡು ತಿನ್ನತ್ತಾರ. ಇದು ಏನು ಚಟ್ನಿ ಏನಾರ ಇದು ಖಾರ ಅಂತಿ ಫುಲ್ ಖಾರ ಇತ್ತು. ನಾವು ಮಸ್ತ್ ಹಚ್ಕೊಂಡು ಎಲ್ಲ ಒಂದೊಂದು ಈಟ್ ಸ್ವಲ್ಪ ಹಚ್ಕೊಂಡು ತಿನ್ನತ್ತಿದ್ನಿ. ಇವು ಶಂಖ ನಮ್ಮ ಕಡೆ ನಾವು ಆಟ ಆಡ್ತಿದ್ರು ಇವನ್ನ ಸಣ್ಣ ಹುಡುಗರು ಇದ್ದಾಗ. ಇವನ್ನ ತೊಗೊಂಡು ಇವೆಲ್ಲ ತಿನ್ನುವ ಅಂತೇಳಿ ನಮ್ಗೆ ಗೊತ್ತೇ ಇಲ್ಲ ರೀ. ಅವ್ರವ್ರ ಸೈಡ್ ಅವ್ರವ್ರ ಸ್ಪೆಷಲ್ ಇರ್ತದೆ, ಗೊತ್ತಿಲ್ಲ. ನಾ ಅಂತೂ ತಿನ್ನಕ್ಕೆ ಹೋಗಲಿಲ್ಲ ರೀ ಅದನ್ನು. ಇದು ಪಲ್ಯ ಇತ್ತು, ಕ್ಯಾಬೇಜ್ ಪಲ್ಯ ಅನ್ನೋದು. ಕ್ಯಾಬೇಜ್ ಪಲ್ಯ ಮಸ್ತ್ ಹಚ್ಕೊಂಡು ಬ್ಯಾಟಿಂಗ್ ಹೊಡೆದಾರೆ. ಆಮೇಲೆ ಇದೊಂದು ಆಂಬ್ಲಿ ಒಂದು ಕೊಟ್ಟರು ನೋಡ್ರಿ. ಆಂಬ್ಲಿ ಇತ್ತು, ಸಪ್ಪಗೆ ಐತ್ರಿ. ನಮಗೆಲ್ಲ ಉಪ್ಪು ಖಾರ ಎಲ್ಲ ಜಾಸ್ತಿ ಹಾಕೊಂಡು ತಿಂದು ರೂಢಿ, ಅದನ್ನಷ್ಟೇ ಕುಡಿಯಾಕೆ ಹೋಗಲಿಲ್ಲ ನಾವು, ಸುಮ್ಮ ಹಂಗೆ ಬಿಟ್ನಿ.
ನಮ್ಮ ಕಡೆ ಹಂಗಿಲ್ಲ, ಉಪ್ಪು ಉಪ್ಪು ಹಾಕೋರಿ ಉಪ್ಪು.
ನಮ್ಮ ಹುಡುಗರು ನೋಡ್ರಿ ಹೆಂಗೆ ಬ್ಯಾಟಿಂಗ್ ಮಾಡತ್ತಾರ, ಫುಲ್ ಏನು ಮಾತಾಡೋಕೆ ಫುಲ್.
ವೀರೇಶ, ಊಟ ಹೆಂಗದಪ್ಪ?
ಏ, ಚೆನ್ನಾಗಿದೆ.
ಬಕ್ಕೆ ನೀ ಹೇಳು, ಹೇಳಪ್ಪ ಇಲ್ಲಿ. ನೀ ಹೇಳಪ್ಪ, ಊಟ ಹೆಂಗದ?
ಬೆಸ್ಟ್.
ಮಾತಾಡಕ್ಕ ತಿಂದ ತಿನ್ನತಿ.
ಮೀನ್ದಾಗಿನ ಮುಳ್ಳು ತೆಗ್ಯಾಕ ಅಟ್ಟ ಬರತ್ತಿಲ್ಲ.
ಹ್ಞೂ, ಮೀನು.
ಹ್ಮ್.